ಇದು ಮೂರನೇ ಭಾಗ ನೋಡಿ. ಇದು ಡೇವಿಡ್ ಲೋ. ಇವರು ನಮ್ಮ ಆರ್ ಕೆ ಲಕ್ಷ್ಮಣ್ ಇವರಿಗೆಲ್ಲ ಪ್ರಭಾವಿ ಪ್ರಭಾವ ಭರಿಸಿದ ವ್ಯಂಗ್ಯಚಿತ್ರಗಾರ. ಇವರು ನ್ಯೂಜಿಲ್ಯಾಂಡ್ನವರು. ನೋಡಿ, ಇವರ ಚಿತ್ರ ಎಲ್ಲ ನೋಡಿದರೆ ಆರ್ ಕೆ ಲಕ್ಷ್ಮಣ್ನ ಚಿತ್ರದಾಗೆ ನಿಮಗೆ ಕಾಣ್ತದೆ. ಇವರು ಇವರ ವ್ಯಂಗ್ಯಚಿತ್ರ, ಇವರ ಆತ್ಮಚರಿತ್ರೆಯೂ ಇದೆ, ಅದನ್ನು ಓದಲೇಬೇಕು ಅಂತ ಬಿ ವಿ ರಾಮ್ ಅವ್ರದ್ದು ಯಾವಾಗಲೂ ಹೇಳ್ತಾ ಇದ್ದರು. ಇವರು ನ್ಯೂಜಿಲ್ಯಾಂಡಿಗೆ ಹೋಗಿ ಲಂಡನಿಗೆ ಹೋಗಿ ಲಂಡನ್ನಲ್ಲಿ ನೈನ್ಟೀನ್ ಏಯ್ಟಿ ನೈನ್ಟೀನ್ ಒನ್ನಿಂದ ನೈನ್ಟೀನ್ ಸಿಕ್ಸ್ಟಿ ತ್ರೀವರೆಗೆ ಇದ್ದವರು. ಇದು ಲೋ ಸ್ಟ್ಯಾಂಡರ್ಡ್ ನೋಡಿ, ಇದು ಕೌ ಅಂತ ಇದೆ, ಇದು ಕೌ ಅಂತ ಕಾಣ್ತಾ ಇದೆ, ಇದು ಲೋ, ಇದು ಕೌ ಚಿತ್ರ ಕೌ ಚಿತ್ರ ಅಂತ ಆರ್ ಕೆ ಲಕ್ಷ್ಮಣ್ ಹಿಂದೂ ಅಲ್ಲಿ ಬರ್ತಾ ಇದ್ದೆ ನೋಡು ಚಿತ್ರ ನೋಡ್ತಾ ಇದ್ದೆ ಅಂತ ಅವರು ಅವರ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ. ಲೋ ಸ್ಟ್ಯಾಂಡರ್ಡ್ ಎಂಬುದು ವೈ ಎನ್ ಕೆ ಅವರ ಜೋಕ್. ಅಂದರೆ ನಮ್ಮ ವ್ಯಂಗ್ಯಚಿತ್ರದಲ್ಲಿ ವಾಲ್ಟ್ ಡಿಸ್ನಿ ಮತ್ತು ಡೇವಿಡ್ ಲೋ ಹೆಚ್ಚು ಹೆಸರು ಚರಿತ್ರೆಯಲ್ಲಿ ಉಳಿದು ಹೆಜ್ಜೆ ಗುರುತುಗಳನ್ನು ಉಳಿಸಿದ ವ್ಯಂಗ್ಯಚಿತ್ರಗಾರರು ಅಂತ ಹೇಳ್ಬೋದು. ನೋಡಿ, ಇವರು ನೂರ ಹದಿನೆಂಟು ವರ್ಷ ಬದುಕಿದ ದೊಡ್ಡ ವ್ಯಂಗ್ಯಚಿತ್ರಗಾರ. ನೈನ್ಟೀನ್ ಟೂ ತೌಸಂಡ್ ನೂರ ಹದಿನೆಂಟು ವರ್ಷ ಬದುಕಿದ ದೀರ್ಘಾಯುಷ್ಯ ವ್ಯಂಗ್ಯಚಿತ್ರಗಾರ ಬೋರಿಸ್ ಎಫಿಮೋವ್. ಮೂಗಿನೊಳಗೆ ಒಂದು ವ್ಯಂಗ್ಯಚಿತ್ರ. ಇದು ಕೆಲವು ವ್ಯಂಗ್ಯ ಭಾವಚಿತ್ರಗಳು ಕಥೆಯನ್ನು ಹೇಳ್ತದೆ. ವ್ಯಂಗ್ಯ ಭಾವಚಿತ್ರ ನಿಜವಾದ ವ್ಯಂಗ್ಯಚಿತ್ರದ ಪ್ರಾಥಮಿಕ ಒಂದು ಆಲ್ಫಬೆಟ್ ಇದ್ದಾಗೆ ಅದನ್ನು ಯೂಸಿ ಮಾಡಿ ವ್ಯಂಗ್ಯಚಿತ್ರ ಬರೀಬೇಕು ಅಂತ ಹೇಳ್ತಾರೆ. ವ್ಯಂಗ್ಯ ಭಾವಚಿತ್ರದಿಂದ ವ್ಯಂಗ್ಯಚಿತ್ರ ವ್ಯಂಗ್ಯಚಿತ್ರ ಬರೆಯುವುದು. ನೋಡಿ, ಇದು ರೊನಾಲ್ಡ್ ಸರ್ಲೆ, ಇದು ನಿಮ್ಮ ಮಾರಿಯೋ ಮಿರಾಂಡರ ಗುರು. ನೋಡಿ, ಅವರ ಚಿತ್ರದ ಪ್ರಭಾವ ಅವರಿಗೆ ತುಂಬ ಇದೆ, ಅವರು ಅವರ ಗುರು ಅಂತ ಹೇಳ್ತಿದ್ರು. ಇದೇ ಡೇವಿಡ್ ಲೆವಿನ್ ನಾನು ಆಗ ಹೇಳಿದ್ದು ಮೊದಲನೇ ಇದರಲ್ಲಿ. ನಿಮ್ಮ ಬಟ್ಲೇಕರ್ ಚಿತ್ರಗಳು ಎಲ್ಲ ಪ್ರಭಾವ ಅವರ ವ್ಯಂಗ್ಯಚಿತ್ರ. ಇವರು ನ್ಯೂಯಾರ್ಕಿನವರೇ, ಅವರು ಇವರು ಅಮೇರಿಕನ್. ಈ son of New York garment manufacturer ಅಂತ ಇದರಲ್ಲಿ ಅವರ ಜೀವನ ಚರಿತ್ರೆಗಳೆಲ್ಲ ಇದೆ ಇದರಲ್ಲಿ. ನೋಡಿ, ಪ್ಲೇ ಬಾಯ್ನ ಚಿತ್ರಗಾರ ಫೌಂಡರ್ ಹೇಗೆ ಚಿತ್ರವನ್ನು ಕತೆಗಳನ್ನು ಹೇಳಿದ್ದಾರೆ ಎಂಬುದನ್ನು ಸಹ ನೋಡ್ಬೋದು. ಅತ್ಯಂತ ಕುಸಿರಿ ಕೆಲಸದ ವ್ಯಂಗ್ಯ ಚಿತ್ರಗಳು.
ಇದು ವ್ಯಂಗ್ಯಚಿತ್ರದ ಭಾವಚಿತ್ರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಇದು ನೋಡಿ, ಇದು ಸಹ ಒಂದು ವ್ಯಂಗ್ಯ. ಕೆಲವು ಚಿತ್ರಗಳು ವ್ಯಂಗ್ಯ ಭಾವಚಿತ್ರಗಳು ರಾಜಕೀಯ ವ್ಯಂಗ್ಯಚಿತ್ರದ ರೂಪದಲ್ಲಿಯೇ ಬಂದಿದೆ. ಫೋಟೋಗ್ರಫಿಯನ್ನು ಯೂಸ್ ಮಾಡಿ ಬರೆದ ವ್ಯಂಗ್ಯ ಚಿತ್ರಗಳು. ಇದರಲ್ಲಿ ಹಲವಾರು ಬಿಬ್ಲಿಗೋ ಬಿಬ್ಲಿಗ್ರೋಗ್ರಫಿ ಇದೆ, ಹಲವಾರು ಮಾಹಿತಿಗಳು, ಕೆಟ್ಲಾಗ್ ಎಲ್ಲೆಲ್ಲಿಂದ ತಗೊಂಡಿದ್ದಾರೆ ಅಂತ ಮಾಹಿತಿಗಳಿದೆ, ಅಕ್ನಾಲೆಜ್ಮೆಂಟ್ ಪೇಜಸ್ ಇದೆ, ಯಾವ ವ್ಯಂಗ್ಯಚಿತ್ರಗಾರ ನೋಡಬೇಕು ಇಂಡೆಕ್ಸ್ ಇದೆ. ಹೀಗೆ ಹಲವಾರು ವಿಷಯಗಳ ಪುಷ್ಕಳ ಮಾಹಿತಿ ಇರುವ ಪುಸ್ತಕ ಇದು. ನ್ಯೂಯಾರ್ಕಿಂದ ಬಂದಿದೆ. ಈಗ ಆರ್ಟ್ ಕ್ರಿಟಿಕ್ ವಿಲಿಯಂ ಫೀವರ್ ಅವರ ಪರಿಚಯ ಸಹ ಇದೆ. ಮತ್ತು ವ್ಯಂಗ್ಯಚಿತ್ರಗಾರರಿಗೆ ಚರಿತ್ರೆಯನ್ನು ತಿಳಿದುಕೊಂಡ್ರೆ ಬರೆದು ಅಂದರೆ ಹೆಚ್ಚು ಕಾನ್ಫಿಡೆನ್ಸ್ ಬರ್ತದೆ. ಮತ್ತು ಅವರು ಬರೆಯುವ ಕೆಲಸದಲ್ಲಿಯೂ ಚರಿತ್ರೆಯನ್ನು ಯಾಕೆ ಓದಬೇಕು ಎಂಬುದು ಸೊ ಒಂದು ಚರ್ಚಾಯ ವಿಷಯ. ತಿಳ್ಕೊಂಡ್ರೇನು ತಪ್ಪಿಲ್ಲಲ್ವ, ತಿಳ್ಕೊಂಡ್ರು ಅದರ ವಿಸ್ತ ವಿಷಯದ ವಿಸ್ತಾರತೆ ಇದೆಲ್ಲ ಹೆಚ್ಚಾಗುತ್ತೆ ಅಲ್ವಾ. ವಂದನೆಗಳು.